ನಮ್ಮ ಜನ ಸ್ನೇಹಿತರು ಕಾರ್ಯಕ್ರಮದಲ್ಲಿ ಭಾಗವಹಿಸ ಹಳೆಯ ಸಂಬಂಧ ಸ್ನೇಹಿತರು ಮತ್ತು ಹಿರಿಯರಾಗಿ ಸಗಿನ ನೆನಪಿಗಾಗಿ ಮತ್ತು ಮಂಡ್ಯದ ಮೇಲಿನ ವಿಶೇಷ ಪ್ರೀತಿಯಾಗಿ ಭಾಳಷ್ಟು ಜೊತೆ ವಿಷಯ ವಿಷಯ ಭಾಳಷ್ಟು ಚರ್ಚೆ ಮಾಡ್ತೇನೆ ಹೋಟೆಲ್ ಕೂಡ ಚರ್ಚೆ ಆಯಿತು ಇಲ್ಲಿ ಇರುವಂಥ ಬಿ ಜೆ ಪಿ ನಾಯಕರು ಪ್ರತಿಭಟನೆ ಕೊಟ್ಟಿಲ್ಲ ಅನ್ನೋಂಥೇಳಿ ಕೂಡ ಭಾಳ ಚರ್ಚೆ ಒಂದು ಸ್ವಲ್ಪ ಹಿಂದೆ ಟೀಕೆಯನ್ನು ಮಾಡ್ತಾರೆ ಈಗ ಪ್ರಾಸಿಕ್ಯೂಷನ್ ಕೊಟ್ಟಿರುವಂಥದ್ದು ಇದು ಮೊದಲನೇ ಪ್ರಕರಣ ಹಲವಾರು ರಾಜ್ಯಗಳಲ್ಲಿ ಹಲವಾರು ಪ್ರಕರಣ ಆಗಿದೆ ಕರ್ನಾಟಕದಲ್ಲೂ ಕೂಡ ಆಗಿದೆ ಒಂದು ಸ್ಥಾಪಿತವಾಗಿರುವಂಥ ಒಂದು ವ್ಯವಸ್ಥೆ ಆಗಿದೆ ಪ್ರಾಸಿಕ್ಯೂಷನ್ ಯಾವಾಗ ಕೊಡಬೇಕು ಇದೆ ಯಾವ ರೀತಿ ಕೊಡಬೇಕು ಇವತ್ತು ಹಲವಾರು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೂಡ ಇದರಲ್ಲಿ ಆಗಿದೆ ಅದನ್ನೇ ನಾವು ವಕೀಲರ ವಾದದಲ್ಲ ನಾನು ನೋಡ್ತಾ ಇದ್ದೀನಿ ಒಂದು ಅಮೆಂಡ್ಮೆಂಟ್ ಆಯಿತು ಎರಡು ಸಾವಿರದ ಹದಿನೆಂಟರಲ್ಲಿ ಅಮೆಂಡ್ಮೆಂಟ್ ಆಯಿತು ಆ ಅಮೆಂಡ್ಮೆಂಟಿನ ಹಿನ್ನೆಲೆಯಲ್ಲಿ ಸ್ವಲ್ಪ ಚರ್ಚೆಗೆ ಗ್ರಾಸ ಆಗಿದೆ ಅಷ್ಟೇ ಸೆವೆಂಟೀನ್ ಟು ಅಮೆಂಡ್ಮೆಂಟ್ ಆದ ನಂತರ ಏನು ಬದಲಾವಣೆ ಆಗಿದೆ ಅಮೆಂಡ್ಮೆಂಟ್ ಪ್ರಕಾರ ಅದಾಗಿದೆ ಬಟ್ ಇಲ್ಲಿ ಒಂದು ಗಮನಿಸಬೇಕು ಹಾಗೆ ಮಿತ್ರರು ಯಾಕೆ ಅಷ್ಟು ಆತಂಕ ಒಳಗಾಯ್ತ ಗೊತ್ತಿಲ್ಲ ರಾಜ್ಯಪಾಲರು ಕೊಟ್ಟಿರುವಂಥದ್ದು ಕೇವಲ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಇನ್ವೆಸ್ಟಿಗೇಷನ್ ಮಾಡಿ ಫ್ರೀ ಆಗಿರ್ಬೇಕು ಆಗಿರ್ಬೇಕಂತ ಎಡ್ರೊಪ್ಪರ ವಿಷಯದ ಹಂಗೆ ಇರಲಿಲ್ಲ ಇನ್ವೆಸ್ಟಿಗೇಷನ್ ಇರಲಿಲ್ಲ ಪ್ರಾಸಿಕ್ಯೂಟಿವ್ ಮಾಡಿ ನೀವು ಪ್ರಾಸಿಕ್ಯೂಷನ್ ಯಾವಾಗ ಬರ್ತದೆ ಇನ್ವೆಸ್ಟಿಗೇಷನ್ ಎಫ್ ಐ ಆರ್ ಆಗಿ ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಆಗಿ ಪ್ರಾಸಿಕ್ಯೂಷನ್ ಯಾವುದನ್ನು ಮಾಡಿದೆ ಪ್ರೈವೇಟ್ ಮಾಡಿ ಯಾವುದನ್ನು ಮಾಡಿದೆ ನೇರವಾಗಿ ಸೆಷನ್ಸ್ ಕೋರ್ಟ್ಗೆ ಸಮನ್ಸ್ ಮಾಡುವಂಥ ಅಧಿಕಾರವನ್ನು ರೆಸ್ಟಾಂಡ್ ಮಾಡುವಂಥ ಅಧಿಕಾರವನ್ನು ಕೊಟ್ಟು ಆ ಹಿನ್ನೆಲೆಯಲ್ಲಿ ಅವತ್ತಿನ ಒಂದು ಗವರ್ನರ್ದು ಇದನ್ನು ಹಲವಾರು ಕೋರ್ಟಲ್ಲಿ ಟೀಕು ಟಿಪ್ಪಣಿಗಳು ಕೂಡ ಆಯಿತು ಸ್ಟ್ರಿಕ್ಚರ್ ಕೂಡ ಪಾಸ್ ಆಗಿದೆ ಆದರೆ ಇವತ್ತು ರಾಜ್ಯಪಾಲರು ಕೇವಲ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅದರಿಂದೋಟಲ್ಲಿ ನಡೀತಾ ಇದೆ ಅಂತಿಮ ಘಟ್ಟಕ್ಕೆ ಬಂದಿದೆ ಯಾಕೆ ನೋಡಿ ಇನ್ನು ನಿನ್ನೆ ರಾಜ್ಯಪಾಲರು ಕೂಡ ಭೇಟಿ ಮಾಡಿದ್ದಾರೆ ಸರ್ ಮಾಡಿ ಜೊಲ್ಲೆಯವ್ರದಾಗಲಿ ವಿರಾಣಿ ಅವ್ರದ್ದಾಗಲಿ ಆ ವಿಚಾರಗಳು ಪ್ರಸ್ತಾಪ ಮಾಡೋದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ ಯಾವುದೇ ಕೆಲವೊಂದು ಕೊಟ್ಟಿದ್ದೀನಿ ಕೆಲವಕ್ಕೆ ಕೆಲವು ಕ್ಲಾರಿಫಿಕೇಶನ್ ಕೇಳಿದ್ದೀನಿ ಅದೇನೇ ಇರಲಿ ಅದಕ್ಕೆ ಇದು ತಳಕ ಹಾಕುವಂಥ ಪ್ರಶ್ನೆ ಸರ್ ರಾಜ್ಯದ ಮುಖ್ಯಸ್ಥನ ಕೇಸ್ ಕೇಸಿರೋದರಿಂದ ಹೆಚ್ಚಿನ ಪ್ರಾಕ್ಟೀಸ್ ಈಗ ನನಗನ್ನಿಸ್ತಾ ಇದೆ ಕೋರ್ಟಿನ ಡಿಸಿಷನ್ಸ್ ಮೇಲೆ ಅವರ ಮುಂದುವರಿಕೆ ಅಥವಾ ಇರಿಕೆ ಅದರ ಮೇಲೆ ಹೆಚ್ಚಿನ ಡಿಪೆಂಡ್ ಇದೆ ರಾಜಕೀಯವಾಗಿ ವಿಶ್ಲೇಷಣೆ ಏನು ಬೇಕಾದರೂ ಆಗ್ಬೋದು ಯಾಕಂದರೆ ಇದು ಮ್ಯಾಟ್ರ್ ಕೋರ್ಟಿಗೆ ಹೋಗಿದ್ದರಿಂದ ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಅದರ ಮೇಲೆ ಅವರು ಮುಂದುವರಿಕೆ ಡಿಪೆಂಡ್ ಆಗಿ ಅದು ಸುಚ್ಗೆ ಸರ್ ಆರೋಪ ಸರ್ಕಾರವನ್ನು ಅಸ್ಥಿರಗೊಳಿಸುವ ಅಂತಂದರೆ ಕೆಡುವಂಥ ಕೆಲಸ ಮಾಡಿದ್ರೆ ರಾಜ್ಯಪಾಲ ಅದೆಲ್ಲ ಸತ್ಯಕ್ಕೆ ದೂರು ಯಾವುದೇ ರೀತಿಯ ಆಧಾರ ಇಲ್ಲದೆ ತಮ್ಮನ್ನು ತಾವೇ ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ಈ ಥರ ಮಾತ್ರ ಹಿಂದೂ ಎಲ್ಲ ಎಲ್ಲ ಸಂದರ್ಭದಲ್ಲಿ ತಮ್ಮ ತಪ್ಪುಗಳನ್ನು ಮುಚ್ಕೊಳ್ಳೋಲ್ಲಿ ಅಥವಾ ತಮಗೆ ರಾಜಕೀಯ ಆತಂಕ ಬಂದಾಗ ಅಸ್ಥಿರಗೊಳಿಸುವಂಥದ್ದು ಇನ್ನೊಂದು ಈ ಥರ ಇವೆಲ್ಲ ಹಳೆ ಟ್ಯಾಕ್ಟಿಕ್ಸ್ ಇದೇನು ಹೊಸದೇ ನಾನು ಸರ್ ಇವಾಗ ಬಿ ಜೆ ಪಿಯ ಮೂಢ ಹಗರಣಕ್ಕೆ ಕಾಂಗ್ರೆಸ್ ಇವಾಗ ಕೋವಿಡ್ ಹಗರಣದ ವಿಚಾರವಾಗಿ ಏನು ಏನು ಹಂಗೇನಿಲ್ಲ ಈ ಕೋವಿಡ್ ವಿಚಾರದಲ್ಲಿ ಈ ಸರ್ಕಾರ ಬಂದ ಮೇಲೆ ಒಂದು ಕಮಿಷನ್ ಮಾಡಿದ್ರು ಕಮಿಷನ್ನು ನಿನ್ನೆ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ದಾರೆ ಅದರಲ್ಲಿ ಏನಿದೆ ಗೊತ್ತಿಲ್ಲ ಗೊತ್ತಿಲ್ಲದೆ ಅದರ ವ್ಯಾಖ್ಯಾನ ಮಾಡೋದು ಸರಿ ಬರಲಿ ಆಚೆ ಬರಲಿ ಏನಿದೆ ತಮ್ಮ ಅದಕ್ಕೆ ಉತ್ತರ ಕೊಡ್ತೀವಿ ತಮ್ಮ ಕಾಲದ ಹರಣಗಳು ಹೊರಗೆ ತರ್ತೀವಿ ಅನ್ನೋಂಥದ್ದು ಒಂದು ಅರ್ಧ ಎಷ್ಟು ಸತಿ ಹೇಳ್ತೀವಿ ಒಂದು ಒಂದು ಮೂರು ಸತಿ ಹೇಳ್ತೀನಿ ದಯವಿಟ್ಟು ಡೋನ್ ಬನ್ನಿ ತನಿಖೆ ಮಾಡಿ ಯಾರು ತಪ್ಪಿಸ್ತಾರೆ ಶಿಕ್ಷೆ ಆಗಿ ಯಾರಿಗೆ ರಾಜಕೀಯವಾಗಿ ಸುಮ್ಮನೆ ಒಂದು ರೀತಿಯಲ್ಲಿ ಆರೋಪ ಮಾಡಿ ಮಸಿ ಬೆಳೆಯುವಂತ ಕೆಲಸ ಯಾರು ಮಾಡಿದ್ರು ಅವ್ರಿಗೂ ಕೂಡ ಶಿಕ್ಷೆ ಅವರು ಎಲ್ಲ ಇಲ್ಲಿಯ ಹಿರಿಯ ಕಾರ್ಯಕರ್ತರ ಜೊತೆಗೆಲ್ಲ ಚರ್ಚೆ ಮಾಡ್ತಾರೆ ಮತ್ತು ನಮ್ಮ ಎನ್ ಡಿ ಎ ಪಕ್ಷದ ಎಲ್ಲ ಜೊತೆ ಚರ್ಚೆ ಮಾಡಿ ಅಂತಿಮವಾಗಿ ವರಿಷ್ಠರು ಕುಮಾರಸ್ವಾಮಿ ಹೇಳ್ತಿರಲ್ಲ ಇಲ್ಲ ನಾವು ನಾವು ಭೇಟಿಯಾಗಿದ್ದೀವಿ ದಿಲ್ಲಿ ಅವ್ರಿಗೆ ನಾವು ಹೇಳಿದೆ ಮತ್ತು ಅವರು ಕೂಡ